ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಾಗದ ವತಿಯಿಂದ ದೇವೃತ್ತ ಸೈನಿಕನಿಗೆ ಭವ್ಯವಾದ ಸ್ವಾಗತ ಹೌದು ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಗದಗಿನ ರೈಲ್ವೆ ನಿಲ್ದಾಣದಲ್ಲಿ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದ ಭಾರತ ಮಾತೆಯ ಹೆಮ್ಮೆಯ ಪುತ್ರನಾದ ನಾಯಕ್ ರುದ್ರಪ್ಪ ಮಾರನ್ ಬಸರಿವರು ಭಾರತೀಯ ಸೇವೆಯಲ್ಲಿ ಸತತವಾಗಿ ಇಪ್ಪತ್ತೆರಡು ವರ್ಷಗಳ ಕಾಲ ನಿರಂತರವಾಗಿ ಗಾಳಿ ಮಳೆ ಬಿಸಿಲು ಚಳಿ ಇರದೆ ಭಾರತ ಮಾತಿಗೆ ತಮ್ಮ ಅಮೋಘವಾದಂಥ ಸೇವೆಯನ್ನು ಸಲ್ಲಿಸಿ ನಿವೃತ್ತಿನ ಪಡೆದು ಮರಳಿ ತನ್ನ ತಾಯ್ನಾಡಿಗೆ ಆಗಮಿಸಿದ ಸಂದರ್ಭದಲ್ಲಿ ಗದಗಿನ ರೈಲ್ವೆ ನಿಲ್ದಾಣದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ ಜಿಲ್ಲಾ ಅಧ್ಯಕ್ಷರಾದಂಥ ಬಸಪ್ಪ ಬಸಲಿಂಗಪ್ಪ ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಪದಾಧಿಕಾರಿಗಳ ಮತ್ತು ಸರ್ವ ಸದಸ್ಯರ ಹಾಗೂ ಎಲ್ಲ ವೀರ ನಾರಿಯರ ಮತ್ತು ಸೇನಾ ಪಡೆಗಳ ಯೋಧರ ಸಹಯೋಗದೊಂದಿಗೆ ಭವ್ಯವಾಗಿ ಹೂವಿನ ಮಳೆಯನ್ನು ಸುರಿಸುವ ಮುಖಾಂತರ ವೀರ ಯೋಧರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಳ್ಳುವುದರ ಜೊತೆಗೆ ಸನ್ಮಾನವನ್ನ ಮಾಡಿ ಗೌರವಿಸಲಾಯಿತು ಕಾರ್ಯಕ್ರಮದ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಬಸಲಿಂಗಪ್ಪ ಮುಂಡರ್ಗಿಯವರು ಮಾತನಾಡಿ ದೇಶಕ್ಕಾಗಿ ಸೈನಿಕರ ಕೊಡುಗೆ ಅಪಾರವಾದದ್ದು ಸೈನಿಕರ ಸೇವೆಯನ್ನು ಎಷ್ಟು ಹೊಗಳಿದರೂ ಸಾಲದು ಗದಗ ಜಿಲ್ಲೆಯಲ್ಲಿ ಪ್ರತಿ ಮನೆಗೊಬ್ಬ ಸೈನಿಕನು ಹುಟ್ಟಬೇಕೆಂಬುದೇ ನಮ್ಮ ಸಂಘದ ಆಸೆ ಆದಷ್ಟು ಬೇಗನೆ ಯುವಕರಲ್ಲಿ ದೇಶ ಪ್ರೇಮವನ್ನು ತುಂಬುವುದರ ಜೊತೆಗೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಯುವಕರನ್ನ ಸೈನ್ಯಕ್ಕೆ ಸೇರಿಸುವ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಎಂದು ಭರವಸೆಯನ್ನ ನೀಡುತ್ತಾ ನಿವೃತ್ತಿ ಪಡೆದು ಬರುವಂತಹ ಸೈನಿಕರನ್ನ ಸ್ವಾಗತ ಮಾಡಿಕೊಳ್ಳುವುದರಿಂದ ಜನರ ಮೇಲೆ ಹಾಗೂ ಯುವಕರ ಮನಸ್ಸಿನ ಮೇಲೆ ಆಗುವಂತಹ ದೇಶ ಪರಿಣಾಮದ ಕುರಿತು ಸಾಕಷ್ಟು ಒಳ್ಳೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು ತದನಂತರ ಭಾರತ ಮಾತೆಗೆ ತಮ್ಮ ಸೇವೆಯನ್ನು ಸಲ್ಲಿಸಿ ತನ್ನ ಮರಳಿ ತಾಯ್ನಾಡಿಗೆ ಆಗಮಿಸಿದ ಸೈನಿಕನ ಸರ್ವಿಸ್ನಲ್ಲಿ ತನಗಾದಂಥ ಅನುಭವಗಳನ್ನು ಹಂಚಿಕೊಂಡರು ಈ ಒಂದು ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಗದಗ ಜಿಲ್ಲಾಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ವೈರ ನಾರಿಯರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸೈನಿಕರ ಧರ್ಮಪತ್ನಿ ಹಾಗೂ ಮಾತುಶ್ರೀವಿರು ಅವರ ಬಂಧು ಬಳಗದವರು ಲಕುಂಡಿ ಗ್ರಾಮದ ಸಮಸ್ತ ಗುರು ಹಿರಿಯರು ಉಪಸ್ಥಿತರಿದ್ದರು

ವೀರ ಸೈನಿಕರಾಗಿರ್ತಕ್ಕಂಥ ಶ್ರೀ ನಾಯಕ್ ರುದ್ರಪ್ಪ ಮಾರಂಭ ಶ್ರೀಗಳು ಅವರು ಭಾರತೀಯ ಸೇನೆಯಲ್ಲಿ ಸತತವಾಗಿ ಇಪ್ಪತ್ತೆರಡು ವರ್ಷಗಳ ಕಾಲ ನಿರಂತರವಾಗಿ ಗಾಳಿ ಮಳೆ ಬಿಸಿಲು ಅನ್ನದೇ ಭಾರತ ಮಾತಿಗೆ ತಮ್ಮದೇ ಆಗಿರತಕ್ಕಂಥ ಅಮೋಘವಾದಂಥ ಸೇವೆಯನ್ನು ಸಲ್ಲಿಸಿ ಇವತ್ತಿನ ದಿವಸ ಮರಳಿ ತಮ್ಮ ಸ್ವಗ್ರಾಮಕ್ಕೆ ಆಗಮಿಸುತ್ತಿದ್ದಾರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ ಹಾಗೂ ಲಕ್ಕುಂಡಿ ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರ ವತಿಯಿಂದ ಹಾಗೂ ನಮ್ಮ ಅಖಿಲ ಕರ್ನಾಟಕ ವೀರನಾರಿಯರ ವತಿಯಿಂದ ನಮ್ಮ ಸೈನಿಕರನ್ನು ನಾವು ಭವ್ಯವಾಗಿ ಮೆರವಣಿಗೆಯ ಮೂಲಕ ಹೂವಿನ ಸುರುಮಣಿಯವರಿಗೆ ಮುಖಾಂತರ ಇವತ್ತಿನ ದಿವಸ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೇವೆ ನಿಜವಾಗಲೂ ಒಬ್ಬ ಸೈನಿಕ ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ತನ್ನ ಎಲ್ಲ ಭಾರತ ಮಾತಿಗೆ ತಮ್ಮ ಯೌವನವನ್ನು ಮುಡಿಪಾಗಿಟ್ಟು ತನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ದಿವಸ ಅದನ್ನು ಸಂರಕ್ಷಣೆ ಮಾಡಿ ತಮ್ಮ ಸ್ವಗ್ರಾಮಕ್ಕೆ ಆಗಮಿಸಿದ್ದಾರೆ ಈ ಒಂದು ಸಾಮಾಜಿಕ ಜೀವನದಲ್ಲಿ ಭಗವಂತನು ಅವರಿಗೆ ಆಯಸ್ಸು ಆಯುರಾರೋಗ್ಯ ಸುಖ ಸಂಪತ್ತು ಕೊಟ್ಟು ಅವರ ಕುಟುಂಬವನ್ನು ರಕ್ಷಿಸಲಿ ಒಂದು ಮಾತನ್ನು ಹೇಳುತ್ತೆ ಇದುವರೆಗೂ ಒಬ್ಬ ಸೈನಿಕನು ಯಾವ ರೀತಿಯಾಗಿ ದೇಶದ ಗಡಿಯಲ್ಲಿ ರಕ್ಷಣೆ ಮಾಡುತ್ತಾ ನಮ್ಮೆಲ್ಲರನ್ನು ನೆಮ್ಮದಿಯಿಂದ ನಿದ್ರೆ ಮಾಡಲು ಬಿಡುತ್ತಿದ್ದರು ಅದೇ ರೀತಿಯಾಗಿ ಇವತ್ತು ದಿವಸ ಒಬ್ಬ ಸೈನಿಕ ನಾನು ಇಪ್ಪತ್ತೆರಡು ವರ್ಷಗಳ ಕಾಲ ಭಾರತ ಮಾತಿಗೆ ಅಮೋಘವಾದಂಥ ಸೇವೆ ಸಲ್ಲಿಸಿ ಇವತ್ತು ಸ್ವಗ್ರಾಮಕ್ಕೆ ಆಗಮಿಸುತ್ತಾನೆ ನಾವೆಲ್ಲರೂ ಮುಂದಿನ ದಿನ ಒಂದು ಅವರ ಸಾಮಾಜಿಕ ಜೀವನದಲ್ಲಿ ಅವರ ನಿಂತು ಅವರಿಗೆ ಯಾವ ರೀತಿಯಾಗಿ ನಮ್ಮನ್ನು ನೆಮ್ಮದಿಯಿಂದ ನಿದ್ರೆ ಮಾಡಲು ಬಿಡುತ್ತಿದ್ದರೋ ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಅವರ ಕುಟುಂಬದೊಡನೆ ಆಯ್ ನೆಮ್ಮದಿಯಿಂದ ಬದುಕಲು ನಾವೆಲ್ಲರೂ ಅವರಿಗೆ ಬೆನ್ನವಾಗಿ ನಿಂತು ಅವರ ಒಂದು ಸಾಮಾಜಿಕ ಜೀವನದಲ್ಲಿ ನಾವೆಲ್ಲರೂ ಒಂದು ರಕ್ಷಣೆಯನ್ನು ಕೊಡೋಣ ಇದೇ ರೀತಿಯಾಗಿ ಮುಂದಿನ ಬರ್ತಕ್ಕಂಥ ಎಲ್ಲ ಸೈನಿಕರು ಒಂದು ನಮ್ಮ ಸಾಮಾಜಿಕ ಜೀವನದಲ್ಲಿ ನಮ್ಮ ಗದಗ ಜಿಲ್ಲೆಯಲ್ಲಿ ಮಾದರಿ ವ್ಯಕ್ತಿಗಳಾಗಿ ಬದುಕಬೇಕು ಯಾಕಂದರೆ ಒಬ್ಬ ಸೈನಿಕ ವ್ಯಕ್ತಿ ಬರಬೇಕಾದರೆ ಅದು ಒಂದೇ ಆಗಿರ್ತಕ್ಕಂಥ ಒಂದು ಸರ್ಟಿಫಿಕೇಟನ್ನು ತುಂಬಾರೆ ಯಾಕಂದರೆ ನಮಗೆ ಗುಡ್ಡು ಸರ್ಟಿಸ್ಫೈಡ್ ಅಂತಂದು ಯಾವ ರೀತಿ ಇರ್ತವೋ ಅದೇ ನಮಗೂ ಸೈನ್ಯದಲ್ಲಿ ಕೂಡ ಒಂದು ಸರ್ಟಿಫಿಕೇಟ್ ಕೊಡೋದು ಯಾಕೆ ಕೊಡ್ತಾರೆ ಅಂದ್ರೆ ಒಬ್ಬ ಸೈನಿಕ ಒಬ್ಬ ನೂರು ಜನರ ಒಂದು ಇದ್ದಾಗೆ ಒಬ್ಬ ಒಬ್ಬ ವ್ಯಕ್ತಿ ಒಂದು ನೂರು ಜನರನ್ನು ಒಂದು ಸಂರಕ್ಷಣೆ ಮಾಡಿ ಅವರನ್ನು ತಿದ್ದುಪಡಿ ಮಾಡಿ ಯಾವ ರೀತಿಯಾಗಿ ದೇಶ ಪ್ರೇಮ ತುಂಬುವಂತ ವ್ಯವಸ್ಥೆಯನ್ನು ನಮ್ಮ ಸೈನಿಕರು ಇವತ್ತಿಂದ ಮಾಡ್ತಾ ಇದ್ದಾರೆ ಇದುವರೆಗೂ ನಾವು ಗದಗ ಜಿಲ್ಲೆಯಲ್ಲಿ ನಮ್ಮ ಸಾಕಷ್ಟು ಸೈನಿಕರ ಒಂದು ಜನಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಈ ಒಂದು ಸ್ವಾಗತ ಕಾರ್ಯಕ್ರಮವನ್ನು ಯಾವ ಯಾವ ಉದ್ದೇಶಕ್ಕೆ ಮಾಡ್ತಾವೆ ಅಂದ್ರೆ ಕೇವಲ ನಮ್ಮ ಸ್ವಾರ್ಥಕ್ಕಾಗಿ ನಾವು ಇವತ್ತಿನ ದಿವಸ ಸೈನಿಕರು ಮಾಡ್ತಾ ಇಲ್ಲ ಯುವಕರಲ್ಲಿ ಒಂದು ಜನತೆಯಲ್ಲಿ ದೇಶ ಪ್ರೇಮದ ಅರಿವನ್ನು ಮೂಡಿಸುವ ಒಂದು ಉದ್ದೇಶಕ್ಕೋಸ್ಕರವಾಗಿ ಇವಂತ ಸೈನಿಕರ ಒಂದು ಸ್ವಾಗತ ಕಾರ್ಯಕ್ರಮವನ್ನು ನಾವು ಜನಜಾಗೃತಿಯಾಗಿ ನಾವು ಆಚರಿಸ್ತಾ ಇದ್ದೇವೆ ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಲಕ್ಕುಂಡಿ ಗ್ರಾಮದ ವೀರ ವೀರ ಸೈನಿಕರು ಈ ಒಂದು ಗದಗ ಜಿಲ್ಲೆಯಲ್ಲಿ ಮಾದರಿ ವ್ಯಕ್ತಿಗಳಾಗಿ ಮುಂದೆ ಬೆಳೆಯಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ವೀರ ಸೈನಿಕರಾಗಿರ್ತಕ್ಕಂಥ ರುದ್ರಪ್ಪ ಮರಣ್ ಅವರು ಯಾವ ರೀತಿಯಾಗಿ ಭಾರತ ಮಾತಿಗೆ ಸೇವೆ ಸಲ್ಲಿಸಿ ಇವತ್ತಿನ ದಿವಸ ಮುಂದಿನ ದಿನಮಾನಗಳಲ್ಲಿ ಕೂಡ ನಮ್ಮ ಗದಗ ಜಿಲ್ಲೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸ್ವಾರ್ಥವನ್ನು ಬಿಟ್ಟು ಇವತ್ತಿನ ದಿವಸ ನೀವು ನಿಸ್ವಾರ್ಥ ಸೇವೆಗೆ ಅವರು ಬರ್ತಾ ಇದ್ದಾರೆ ಯಾವ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಅವರು ನಿಸ್ವಾರ್ಥಕ್ಕೆ ಒಳಗಾಗದೆ ಒಂದು ಸಾಮಾಜಿಕ ಜೀವನದಲ್ಲಿ ಸಾರ್ವಜನಿಕರನ್ನು ರಕ್ಷಣೆ ಮಾಡುತ್ತಾ ದೇಶದ ಗಡಿಯನ್ನು ಯಾವ ರೀತಿಯಾಗಿ ರಕ್ಷಣೆ ಮಾಡಿದ್ದಾರೋ ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಯುವಕರನ್ನು ಒಗ್ಗೂಡಿಸಿ ಒಂದು ಅವರಲ್ಲಿ ದೇಶ ಪ್ರೇಮ ದೇಶ ಪ್ರೇಮವನ್ನು ತುಂಬುವಂಥ ವ್ಯವಸ್ಥೆಯನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ಲಕ್ಕುಂಡಿ ಗ್ರಾಮದಲ್ಲಿ ಪ್ರತಿ ಮನೆ ಮನೆಯಲ್ಲಿ ಒಬ್ಬ ವೀರ ಸೈನಿಕನು ಹೋಟೆಲ್ ಇರ್ತಕ್ಕಂಥ ಅವರು ಕೂಡ ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ನಮ್ಮ ಸೈನಿಕರ ಒಂದು ಮೆರಗು ಮೆರಗು ಏನೈತಿ ಲಕ್ಕುಂಡಿ ಗ್ರಾಮದಲ್ಲಿ ಅಷ್ಟೇ ಅಲ್ಲ ಇಡೀ ನಮ್ಮ ಗದಗ ಜಿಲ್ಲೆಯಲ್ಲಿ ಮೆರಗು ನಮ್ಮ ಜಿಲ್ಲೆಯನ್ನು ಮಾದರಿ ಜಿಲ್ಲೆಯನ್ನಾಗಿ ಮಾಡೋಣ ಅಂತಕ್ಕಂಥ ಮಾಡೋದು ಮಾತನ್ನು ಹೇಳ್ತಾ ಈ ಒಂದು ವೀರ ವೀರ ಸೈನಿಕ ನಮ್ಮ ರುದ್ರಪ್ಪ ಮಾರಣಸ್ರಿ ಅವರು ಇವತ್ತಿನ ದಿವಸ ಆಗಮಿಸ್ತಾ ಇದ್ದಾರೆ ನಾವೆಲ್ಲರೂ ಈ ಒಂದು ಕೆಲಸ ಕಾರ್ಯಗಳನ್ನು ಬಿಡುವು ಮಾಡಿಕೊಂಡು ತಾವೆಲ್ಲರೂ ಈ ಒಂದು ಬಿಸಿಲಲ್ಲಿ ಇಷ್ಟೊಂದು ಹುಮ್ಮಸ್ಸಿನಿಂದ ಹೆಮ್ಮೆಯಿಂದ ಈ ಒಂದು ಭಾರತ ಮಾತೆ ಹೆಮ್ಮೆಯ ಪುತ್ರನನ್ನು ತಾವೆಲ್ಲರೂ ಒಂದು ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದಾರೆ ಇದಕ್ಕೆ ನಾವು ಎಲ್ಲ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಎಲ್ಲ ಸರ್ವ ಸದಸ್ಯರು ಹಾಗೂ ಎಲ್ಲ ವೀರನಾರಿಯರು ತಮ್ಮ ಒಂದು ಈ ದೇಶಭಕ್ತಿಗೆ ನಾವೆಲ್ಲರೂ ಚಿರಂಭೆಯಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರೂ ಈ ಒಂದೇ ಸಮಯಕ್ಕೆ ಸೇರಿಕೊಂಡು ಅವನ ಸ್ವಾರ್ ಸ್ವಾಗತವನ್ನು ಕೋರೋಣ मता की बोलो भारत मता की वंदे मातरम वंदे मातरम वंदे मातरम जय जवान जय किसान जय जवान जय किसान ट्विंकल ट्विंकल लिटिल स्टार इंडियन आर्मी सुपरस्टार, स्टार ट्विंकल ट्विंकल लिटिल स्टार इंडियन आर्मी सुपरस्टार, स्टार ट्विंकल ट्विंकल लिटिल स्टार इंडियन आर्मी सुपरस्टार, वीर सैनिक रुद्रप मरण जय हो वीर सैनिक रुद्रप मरण मुसरी और जय हो ಇವತ್ತು ಸೈನಿಕರಲ್ಲಿ ಗಡಿ ಕಾಯೋದ್ರಿಂದ ನಾವು